SDARAMAYA ಸರ್ಕಾರವನ್ನು ಬೆಂಬಲಿಸಿ SIRSI ಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ. SIRSI ಯಲ್ಲಿ ಇಂದು ಜೆಡಿಎಸ್ ಬಿಜೆಪಿ ಜನತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡಲು ಹೊರಟಿರುವುದನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ KARAVARA ಇವರಿಂದ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಸಹಾಯಕ ಆಯುಕ್ತರ ಬಳಿ ಮನವಿ ಸಲ್ಲಿಸಲಾಯಿತು.
SDARAMAYAನವರಿಗೆ, SDARAMAYAನವರಿಗೆ ತೊಲಗಲೇ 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 ತೊಲಗಲೇ, ಬೇಕೇ ಬೇಕು, ಬೇಕೇ ಬೇಕು. ಸರ್, ಇವತ್ತು ನಾವು ಪ್ರತಿಭಟನೆ ಮಾಡಿರೋ ಉದ್ದೇಶ ಏನಂತಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ SDARAMAYAನವರ ಬಗ್ಗೆ ರಾಜ್ಯಪಾಲರು ಏಕಾಏಕಿಯಾಗಿ ಪ್ರಾಸಿಕ್ಯೂಷನ್ಗೆ ಏನು ನೇಮಕ ಮಾಡಿದ್ದಾರೆ, ಇದನ್ನು ನಾವು ಖಂಡಿಸ್ತೇವೆ.
ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳಿಗೆ ಭೇಟಿ ಮಾಡಿ ಆಶೀರ್ವಾದ ಪಡೆದ ಶಿವಮೊಗ್ಗ ಕ್ಷೇತ್ರದ ಸಂಸದ ಬಿ ವೈ ರಾಘವೇಂದ್ರ. ಶಿವಮೊಗ್ಗ ಕ್ಷೇತ್ರದ ಸಂಸದ ಬಿ ವೈ ರಾಘವೇಂದ್ರ ಇವರು SIRSI ಗೆ ಆಗಮಿಸಿ ದೈವಜ್ಞ ಸಭಾಭವನದಲ್ಲಿ ಚಾತುರ್ಮಾಸ್ಯದ ವ್ರತಾಚರಣೆಯಲ್ಲಿರುವ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮೀಜಿಗಳಿಗೆ ಭೇಟಿ ಮಾಡಿ ಆಶೀರ್ವಾದ ಪಡೆದರು.
ಸರ್, ಇವತ್ತು ನಾವು ಪ್ರತಿಭಟನೆ ಮಾಡಿರೋ ಉದ್ದೇಶ ಏನಂತಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ SDARAMAYAನವರ ಬಗ್ಗೆ ರಾಜ್ಯಪಾಲರು ಏಕಾಏಕಿಯಾಗಿ ಪ್ರಾಸಿಕ್ಯೂಷನ್ಗೆ ಏನು ನೇಮಕ ಮಾಡಿದ್ದಾರೆ, ಇದನ್ನು ನಾವು ಖಂಡಿಸ್ತೇವೆ.
ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳಿಗೆ ಭೇಟಿ ಮಾಡಿ ಆಶೀರ್ವಾದ ಪಡೆದ ಶಿವಮೊಗ್ಗ ಕ್ಷೇತ್ರದ ಸಂಸದ ಬಿ ವೈ ರಾಘವೇಂದ್ರ. ಶಿವಮೊಗ್ಗ ಕ್ಷೇತ್ರದ ಸಂಸದ ಬಿ ವೈ ರಾಘವೇಂದ್ರ ಇವರು SIRSI ಗೆ ಆಗಮಿಸಿ ದೈವಜ್ಞ ಸಭಾಭವನದಲ್ಲಿ ಚಾತುರ್ಮಾಸ್ಯದ ವ್ರತಾಚರಣೆಯಲ್ಲಿರುವ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮೀಜಿಗಳಿಗೆ ಭೇಟಿ ಮಾಡಿ ಆಶೀರ್ವಾದ ಪಡೆದರು.
ಸರ್, ಎಲ್ಲರೂ ಬೇಕು ಅದೆಲ್ಲ ವಿಡಿಯೋ
SIRSI ನಗರಕ್ಕೆ ವಿವಿಧ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿರುವ ಬಿ ವೈ ರಾಘವೇಂದ್ರ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡ ಅನಂತಮೂರ್ತಿ ಹೆಗಡೆ. SIRSI ನಗರಕ್ಕೆ ವಿವಿಧ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿರುವ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಿ ವೈ ರಾಘವೇಂದ್ರ ಅವರನ್ನು SIRSI ನಗರದ ಹೊರವಲಯದಲ್ಲಿ ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಅವರು ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಂಸದರ ಆಪ್ತರಾದ ಡಾಕ್ಟರ್ ರಾಘವೇಂದ್ರ ಕಾಮತ್ ಇತರರು ಇದ್ದರು.
ಪಾರ್ಟಿ ಅಧ್ಯಕ್ಷ ಮೆಸೇಜ್.
ನಮಸ್ಕಾರ ನಮಸ್ಕಾರ ಎಲ್ಲರಿಗೂ.
ಅಲ್ಲ, ಟೆಂಪಲ್ ಏನಿದೆ ದೇವಸ್ಥಾನ ಏನಿದೆ ವಾಟ್ಸಪ್ ಈ ನೇರ ಮಾರಿಗುಡಿ ಮಾರಿಗುಡಿ ಹೋಗೋಣ. ಅಲ್ಲಿಂದ ರಾಮಕೃಷ್ಣ ಗ್ರಾಮ.
ಈ ಬಾರಿ ಗಣೇಶನ ಹಬ್ಬದಲ್ಲಿ ಆದಷ್ಟು ಕಡಿಮೆ ಶಬ್ದವಿರುವ ಡಿಜೆ ಬಳಸಬೇಕು, ಸಿಪಿಐ ಸೀತಾರಾಮ್. ಈ ಬಾರಿ ಗಣೇಶನ ಹಬ್ಬದಲ್ಲಿ ಸಾರ್ವಜನಿಕ ಗಣಪತಿಯ ಮೆರವಣಿಗೆಯಲ್ಲಿ ಡಿಜೆ ಬಳಸಲು ಇದುವರೆಗೂ ಸರ್ಕಾರದಿಂದ ಆದೇಶ ಬಂದಿಲ್ಲ. ಡಿಜೆ ಬಳಕೆಯಿಂದ ಶಬ್ದ ಮಾಲಿನ್ಯವಾಗುವುದರಿಂದ ಆದಷ್ಟು ಕಡಿಮೆ ಶಬ್ದವಿರುವ ಡಿಜೆ ಬಳಸಬೇಕು ಮತ್ತು ಸಮಾಜಕ್ಕೆ ಕುಂದು ಉಂಟು ಮಾಡುವ ಕಲಾರೂಪಕ, ಟ್ಯಾಬ್ಲೋ, ಹಾಡು, ಡ್ಯಾನ್ಸು ಮಾಡಬಾರದು ಎಂದು ಸಿಪಿಐ ಸೀತಾರಾಮ್ ನೆಮ್ಮದಿ ರಂಗಮಂದಿರದಲ್ಲಿ ಗ್ರಾಮೀಣ ಭಾಗದ ಸಾರ್ವಜನಿಕ ಗಣೇಶೋತ್ಸವ ಶಾಂತಿ ಸಭೆಯಲ್ಲಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ದಯಾನಂದ್ ಜೋಗಳೇಕರ್ ಹಾಜರಿದ್ದರು. ಈ ಬಾರಿ ಗ್ರಾಮೀಣ ಭಾಗದಲ್ಲಿ ಎಪ್ಪತ್ತಾರು ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆಗೊಳ್ಳಲಿದೆ ಎಂದರು.
ಏಕಪಕ್ಷೀಯವಾಗಿ ದೊಡ್ಡ ಅಮೌಂಟಿಗೆ ಏನಾರು ಮಾಡೋಕ್ಕೆ ಹೋಗ್ಬೇಡ್ರಿ. ನಾಲ್ಕು ಲಕ್ಷ ಎರಡು ಲಕ್ಷ ರೂಪಾಯಿ ಹಾಕಿ ನಾಳೆ ಸರ್ಕಾರದ ಅಧಿಕೃತ ಆದೇಶ ಬಂದಾಗ ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮದೇನು ಸಾಂಪ್ರದಾಯಿಕ ಏನಿದೆ ನಮ್ಮದು ಹಬ್ಬ ಹರಿದಿನದಲ್ಲಿ ಏನು ಬಳಸ್ತೀವಿ ಸಾಂಪ್ರದಾಯಿಕವಾದ ಕೋಲಾಟ ಮತ್ತು ಏನೇನು ಇರ್ತಾವಲ್ಲ ಜಾನಪದ ನೃತ್ಯಗಳು, ಇವುಗಳಿಗೆ ನೀವು ಹೆಚ್ಚು ಫೋಕಸ್ ಕೊಡಿ. ಒಂದು ಕಲೆನೂ ಉಳಿತದೆ, ನಮ್ಮ ಹಿಂದಿನ ಸಂಪ್ರದಾಯಗಳನ್ನು ಉಳಿತವೆ. ಡಿ ಜೆ ಮೂಲಕ ಏನು ಪ್ರಯೋಜನ ಇಲ್ಲ. ನಾಲ್ಕು ಜನ ಎಣ್ಣೆ ಹಾಕೊಂಡು ಕುಣಿದು ಅದರಿಂದ ಪ್ರಯೋಜನ ಇಲ್ಲ. ನಿಮ್ಗೆ ಹಣಕಾಸು ವ್ಯವಹಾರದ ಖಾಲಿ ಆಗೋದು ಬಿಟ್ಟರೆ ಏನೂ ಇಲ್ಲ. ಅದೇ ಒಂದು ನಮ್ದು ಯಾವುದೋ ಒಂದು ಹಳೆ ಕಾಲದ ಒಂದು ಸಾಂಸ್ಕೃತಿಕ ಜಾನಪದ ಇದನ್ನು ಆಚರಣೆ ಮಾಡಿದರೆ ನಾಲ್ಕು ಜನ ಅದನ್ನು ಒಪ್ಕೊಂತಾರೆ ಮತ್ತು ನಾಲ್ಕು ಅದು ನಿಮ್ಗೆ ಪಬ್ಲಿಸಿಟಿ ಜಾಸ್ತಿ ಆಗುತ್ತೆ. ಇಂಥ ಒಂದು ಗಣೇಶೋತ್ಸವ ಸಮಿತಿಯವರು ಇಂಥ ಒಂದು ಹಳೆ ಕಾಲದ ನಶಿಸಿ ಹೋಗಲಿದ್ದ ಜಾನಪದವನ್ನು ಅಥವಾ ಯಾವುದೋ ಒಂದು ಇದನ್ನು ತಂದು ನಮಗೆ ಗಣೇಶ ಇದರಲ್ಲಿ ಪ್ರಸ್ತುತಪಡಿಸ್ಯಾರೆ ಅಂತ ಹೇಳಿ ನಾಲ್ಕು ಜನ ಮಾತಾಡ್ತಾರೆ. ಅಂಥ ಅಭಿರುಚಿಯನ್ನು ನೀವು ಗಣೇಶೋತ್ಸವದಲ್ಲಿ ಬಾ ಭಾಗವಹಿಸ್ಬೇಕು. ಯಾವುದೋ ನಮ್ಮದು ಇಂಗ್ಲೀಷ್ ಸಂಸ್ಕೃತಿ ಡಿ ಜೆ ಹಾಕ್ಕೊಂಡು ಅದರಿಂದ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಇದ್ದಾರೆ ಹಾರ್ಟ್ ಫೇಲ್ ಆಗೋದು ಬಿಟ್ಟರೆ ಬೇರೆ ಏನಿಲ್ಲ, ಹೌದಲ್ಲ? ಅನ ಅನಾರೋಗ್ಯ ಇದ್ದವರಿಗೆ ಅದು ಸಮಸ್ಯೆ ಜಾಸ್ತಿ ಆಗೋದು ಬಿಟ್ಟರೆ ಅದರಿಂದ ಪ್ರಯೋಜನ ಇಲ್ಲ. ಅಂತ ಇದನ್ನು ನೀವು ದಯವಿಟ್ಟು ಮಾಡೋ ಹಬ್ಬನ ನೀವು ಆಚರಣೆ ಮಾಡೋದು ಹಿಂದಿನ ಕಾಲಕ್ಕೆ ಪ್ರಸ್ತುತ. ಹಾಗಾಗಿ ಆ ಥರದ ನಿಟ್ಟಿನಲ್ಲಿ ನೀವೆಲ್ಲ ಇದು ಮಾಡಿ ಅಂತ ಹೇಳ್ತಾ ಮತ್ತು ಬೇರೆ ಏನಾರಿದ್ರೆ ಹೇಳ್ಬೋದು. ಕೆ ಇ ಬಿ ಪರ್ಮಿಷನ್ ಕೊಡಲ್ಲ, ಯಾಕಂದ್ರೆ ಅವ್ರು ಇರೋದು ಜನ ಕಡಿಮೆ ಇರ್ತಾರೆ. ನೀವೊಂದು ಮಾಹಿತಿ ಕೊಡಿ, ಈ ಥರ ನಾವು ಗಣೇಶ ಇದು ಮಾಡಿದ್ದೀವಿ ನಿಮ್ಮ ಲೈನ್ ಮ್ಯಾನ್. ಅದಕ್ಕೆ ನಾನು ಹೇಳಿದ್ದು, ನೀವು ಕರೆಂಟ್ ಮಾಡಿಸುವಾಗ ಆ ಫಿಟ್ಟಿಂಗು ಏನು ಲಾಸ್ಟ್ ಎಲ್ಲ ಮಾಡ್ತೀರಲ್ಲ, ಅದೆಲ್ಲ ನೆಲದಲ್ಲಿ ಮಾಡೋದಕ್ಕಿಂತ ಸ್ವಲ್ಪ ಮೇಲ್ಗಡೆಯಿಂದ ಮಾಡಿದರೆ ಒಳ್ಳೆಯದು.
SIRSI YALLAPURA ರಸ್ತೆಗೆ ರಾಮಕೃಷ್ಣ ಹೆಗಡೆ ರಸ್ತೆ ಎಂದು ನಾಮಕರಣ ಮಾಡಬೇಕು: ವೆಂಕಟೇಶ್ ಹೆಗಡೆ ಹೊಸಬಾಳೆ. ರಾಷ್ಟ್ರಕಂಡ ಮೌಲ್ಯಾಧಾರಿತ ರಾಜಕಾರಣಿ ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರ ತೊಂಬತ್ತೆಂಟನೇ ಜನ್ಮ ದಿನಾಚರಣೆಯನ್ನು ರಾಮಕೃಷ್ಣ ಹೆಗಡೆ ಅಭಿಮಾನಿ ಬಳಗದವರು SIRSI YALLAPURA ರಸ್ತೆಯಲ್ಲಿರುವ ರಾಮಕೃಷ್ಣ ಹೆಗಡೆಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ಹೆಗಡೆ ಹೊಸಬಾಳೆಯವರು ದಿವಂಗತ ರಾಮಕೃಷ್ಣ ಹೆಗಡೆಯವರ ಹೆಸರಿನಲ್ಲಿ ಅಧ್ಯಯನ ಪೀಠ ಮತ್ತು SIRSI YALLAPURA ರಸ್ತೆಗೆ ರಾಮಕೃಷ್ಣ ಹೆಗಡೆ ರಸ್ತೆ ಎಂದು ನಾಮಕರಣ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಎನ್ ಪಿ ಗಾಂವ್ಕರ್, ಜಗದೀಶ್ ಗೌಡ್ರು ಇತರರು ಇದ್ದರು.
ಹುಟ್ಟುಹಬ್ಬವನ್ನ ಇವತ್ತು ಆಚರಣೆ ಮಾಡಿದ್ದೀವಿ. ಎಲ್ಲ ಈ ಕಾರ್ಯಕ್ರಮದಲ್ಲಿ ಹುಟ್ಟಿದವರು, ಅಭಿಮಾನಿಗಳು ಎಲ್ಲರೂ ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ಬಹಳ ಸಂತೋಷ. ಒಂದ್ ದೃಷ್ಟಿಯಲ್ಲಿ ಇವತ್ತಿನ ರಾಜಕಾರಣವನ್ನ ನೆನ್ಕೊಂಡ್ರೆ ಈ ಮೌಲ್ಯಾಧಾರಿತ ಹೇಳುವಂತಹದ್ದು ನಾವು ಹೆಗಡೆಯವರಿಂದ ತಿಳ್ಕೊಂಡು ಹೆಗಡೆಯವ್ರ ಜೊತೆನೆ ಕಳ್ಸ್ಕೊಟ್ಟಿದ್ವಿ. ಈ ಮೌಲ್ಯಾಧಾರಿತ ರಾಜಕಾರಣಕ್ಕೆ ಇವತ್ತು ಬೆಲೆನೇ ಇಲ್ಲದೆ ಇದ್ದಾಗ ಆಗಿದೆ. ಅದಕ್ಕೆ ನಾವು ಬಹಳ ಶಿಸ್ತಿನಿಂದ ಅಲ್ಲಿಂದ ಇಲ್ಲಿಗೂ ಈ ಕಾರ್ಯಕ್ರಮದಲ್ಲಿ ಏನ್ ಹೇಳ್ತೀವಿ ಅಂದ್ರೆ, ಹೆಗಡೆಯವರ ಮೌಲ್ಯವನ್ನ ಮುಂದಿನ ಮಕ್ಕಳಿಗಾದ್ರೂ ತಿಳಿಸೋಣ ರಾಜಕಾರಣದಲ್ಲಿ ಅಂತ. ಈ ರಾಜಕಾರಣ ಅನ್ನುವಂಥದ್ದು ಏನು ಅಂತಂದ್ರೆ ಅದು ಹಣ ಮಾಡೋದು, ಅದು ಬಲ ಪ್ರಯೋಗ ಮಾಡುವಂತಹದ್ದು, ದೇಶದ ಉದ್ಧಾರಣೆ ಇಲ್ಲ ಹೇಳುವಂತ ವ್ಯವಸ್ಥೆಗೆ ಈಗ ಎಲ್ಲರೂ ಬಂದಿದ್ದಾರೆ. ಹಾಗಂತೇಳಿ ಆ ಮುಂದಿನ ಪೀಳಿಗೆ ಇದನ್ನೇ ಕಲ್ತ್ರೆ ಈ ದೇಶದ ಮುಂದಿನ ಪರಿಸ್ಥಿತಿ ಏನು ಹೇಳುವಂತಹದ್ದು ಬಹಳ ಮುಖ್ಯವಾಗಿದೆ. ಇವತ್ತು ಪ್ರತಿಭಾ ಪಲ್ಲ ಪ್ರಹ್ಲಾದ್ರವರು ಲೋಕಧ್ವನಿಯಲ್ಲಿ ಬರೆದಂತ ಮೆಸೇಜ್ ಅನ್ನ ನೋಡಿದೆ. ಆ ದೇಶವನ್ನ ಕಟ್ಟೋದ್ರ ಬಗ್ಗಾಗಿ ಅಥವಾ ದೇಶದ ವ್ಯವಸ್ಥೆಯ ಬಗ್ಗೆ ಹೆಗಡೆಯವರಿಗೆ ಇರುವಂತಹ ಕಳಕಳಿ ಇವತ್ತು ಯಾವ ರಾಜಕಾರಣಿ ಇದೆ ಹೇಳುವಂತ ಒಂದು ಪ್ರಶ್ನೆಯನ್ನು ನಾವು ಮಾಡ್ಬೇಕಾಗಿದೆ. ಈಗ ನಾನು ಆ ರಾಜಕಾರಣ ಈ ರಾಜಕಾರಣ ಮಾತಾಡೋದಿಲ್ಲ. ಇವತ್ತು ಹೆಗಡೆಯವರ ಹುಟ್ಟಿದ ದಿವಸ ಹೆಗಡೆಯವರ ಆದರ್ಶವನ್ನ ಮಾತಾಡುವಂತಹದ್ದು ಅನಿವಾರ್ಯವಾಗಿದೆ. ಹೆಗಡೆಯವರ ಆದರ್ಶಗಳು ಮುಂದಿನ ಪೀಳಿಗೆಗೆ ಹೋಗಬೇಕು ಹೇಳುವಂತಹದ್ದೇ ಇದು ನಮ್ಮ ನಮ್ಮೆಲ್ಲರ ಧ್ಯೇಯ. ಆ ಕಾರಣದಿಂದನೇ ಇಡೀ ಕರ್ನಾಟಕದಲ್ಲಿ ಹೆಗಡೆಯವ್ರನ್ನ ನೆನ್ಕೊಳ್ಳಿಕ್ಕೆ ನಾವು ಈ ಮೂರ್ತಿಯನ್ನ ಸ್ಥಾಪನೆಯನ್ನು ಮಾಡಿದ್ವಿ. ಅಲ್ಲಿಂದ ಇಲ್ಲಿಗೂ ನಾವು ಸರ್ಕಾರದಲ್ಲಿ ಬೇಡ್ಕೊಂಡಿದ್ದೀವಿ, ಹೆಗಡೆಯವರ ಒಂದು ಅಧ್ಯಯನ ಪೀಠವನ್ನ ಪ್ರಾರಂಭ ಮಾಡೋಣ, ಆ ಮೂಲಕವಾಗಿ ಮುಂದಿನ ಮಕ್ಕಳಿಗೆ ರಾಜಕಾರಣದಲ್ಲಿ ಮೌಲ್ಯಾಧಾರಿತ ಹೇಳುವಂತಹದ್ದು ಹೇಗೆ ಹೇಳುವಂತಹದ್ದನ್ನ ತಿಳಿಸ್ಕೊಡೋಣ ಹೇಳುವಂತ ಉದ್ದೇಶದಿಂದ ಒಂದು ಅಧ್ಯಯನ ಪೀಠವನ್ನ ಪ್ರಾರಂಭ ಮಾಡೋಣ ಅಂತ ಹೇಳುವಂತ ಮಾತನ್ನ ನಾವು ಅಲ್ಲಿಂದ ಇಲ್ಲಿಗೂ ಉಚ್ಚಾರ ಮಾಡಿದ್ರು ಕೂಡ ಇವತ್ತಿನವರೆಗೂ ಅದಕ್ಕೆ ಚಾಲನೆ ಸಿಕ್ಕಿಲ್ಲ. ಇದು ನಮ್ಮ ದುರ್ದೈವ.